ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇದೊಂದು ಚಿಕ್ಕ ಪ್ರಾಪರ್ಟಿ ಅಂತಂದರೆ ಒಂದು ಮನೆ, ಖಾತೆ ಇರ್ತಕ್ಕಂಥ ಮನೆ, ಐದು ಗುಂಟೆ ಖಾತೆ ಇರ್ತಕ್ಕಂಥ ಮನೆ, ಮತ್ತು ಒಂದು ಮೂವತ್ತು ಗುಂಟೆ ಅಡಿಕೆ ತೋಟ ಖಾತೆ ಇರ್ತಕ್ಕಂಥದ್ದು, ಮತ್ತು ಒಂದು ಎರಡೂವರೆ ಎಕರೆ ಟೋಟಲ್ ಬೌಂಡ್ರಿ ಫುಲ್ ತೋಟ ಇದೆ, ಕಾಫಿ ಕಾಳುಮೆಣಸು ಎಲ್ಲ ಇದೆ. ಸೊ ಈ ಟಾರ್ ರೋಡಿಗೆ ಅಟ್ಯಾಚ್ ಆಗಿದೆ. ಶೃಂಗೇರಿಯಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ಇಲ್ಲಿಂದ ಪ್ರಾಪರ್ಟಿ ಸ್ಟಾರ್ಟ್ ಆಗುತ್ತೆ.
ಸೊ ಇದೇ ಕಾಫಿ ತೋಟ, ಇದೆಲ್ಲ ಹೌದು. ಅದು ಮೇಲ್ಗಡೆ ರೋಡ್ ಬಂತು, ರೋಡಿನ ಕೆಳಗಡೆ ಇರ್ತಕ್ಕಂಥ ಎಲ್ಲ ಪ್ರಾಪರ್ಟಿ ಇದು. ಇದು ಮನೆಗೆ ಹೋಗ್ಲಿಕ್ಕೆ ಇರ್ತಕ್ಕಂಥ ದಾರಿ. ಜಸ್ಟ್ ಟಾರ್ ರೋಡಿಂದ ಒಂದು ನೂರು ಮೀಟರ್ದಲ್ಲಿ ಮನೆ ಇದೆ. ಟಾರ್ ರೋಡ್ ಪಕ್ಕದಿಂದನೇ ಬೌಂಡ್ರಿ ಸ್ಟಾರ್ಟ್ ಆಗುತ್ತೆ.
ನೋಡಿ, ಇದು ಕಾಫಿ ತೋಟ, ಮನೆಗೆ ಹೋಗುವ ದಾರಿನಲ್ಲಿ ಸಿಗ್ತಕ್ಕಂಥದ್ದು, ಲೆಫ್ಟ್ ಮತ್ತು ರೈಟ್ ಸೈಡಿಗೆ. ಸುಮಾರು ಇದು ಒಂದು ಎರಡು ಎಕರೆಯಷ್ಟು ಒತ್ತುವರಿ ಕಾಫಿ ತೋಟ ಇದೆ. ಆಮೇಲೆ ಅದರ ನೆಕ್ಸ್ಟು ಈಗ ಮನೆ ಇದೆ, ಆನಂತರದಲ್ಲಿ ಹಳೆ ಅಡಿಕೆ ತೋಟ ಇದೆ. ಸೊ ಕಾಫಿ ಒಳ್ಳೆಯ ಫಸಲಿದೆ. ಇವಾಗ ನೀವು ನೋಡ್ತಾ ಇದ್ದೀರಿ, ಇದು ಬಂದ್ಬಿಟ್ಟು ಮನೆ. ಮನೆ ಸುತ್ತ ಜಮೀನು ಬರುತ್ತೆ, ಅಂದರೆ ಒತ್ತುವರಿ ಜಮೀನು ಬರುತ್ತೆ. ಮನೆಯಿಂದ ಕೆಳಭಾಗದಲ್ಲಿ ತೋಟ ಬರುತ್ತೆ. ಆ ತೋಟ ಬಂದು ಮೂವತ್ತು ಗುಂಟೆ. ಸೊ ಟೋಟಲ್ ಬೌಂಡ್ರಿ ಬಂದ್ಬಿಟ್ಟು ಎರಡೂವರೆ ಎಕರೆ ಬೌಂಡ್ರಿ ಇದೆ. ನೋಡಿ, ಈ ಮನೆ ಕಾಣ್ತಾ ಇದೆಯಲ್ಲ, ಸೊ ಇದು ಮನೆ, ಮನೆ ಅಂಗಳ, ಮತ್ತು ಬಲಭಾಗದಲ್ಲಿ ಮತ್ತು ಎಡಭಾಗದಲ್ಲಿ ಎರಡೂ ಕಡೆಯೂ ತೋಟ ಇದೆ. ಸೊ ಈ ಮನೆ ಬಂದ್ಬಿಟ್ಟು ಹಂಚಿನ ಮನೆ, ಮುಚ್ಚಿಗೆ ಮನೆ, ಹಳ್ಳಿ ಮನೆ ಸ್ಟೈಲ್ ಇದೆ. ವಾಸಕ್ಕೆ ಪರವಾಗಿಲ್ಲ, ಯೋಗ್ಯವಾಗಿದೆ. ಹಾಗೆ ಈ ಮನೆಗೆ ಜಮೀನಲ್ದೇ ಸಪ್ರೇಟಾಗಿ ಐದು ಗುಂಟೆ ಖಾತೆ ಇದೆ, ರಿಜಿಸ್ಟರ್ ಆಗುತ್ತೆ. ಸೊ ಲೋನ್ ಬೇಕಾದರೂ ಈ ಮನೆ ಮೇಲೆ ಮಾಡಲಿಕ್ಕೆ ಅಥವಾ ಕನ್ಸ್ಟ್ರಕ್ಷನ್ ಲೋನ್ ಆ ಥರ ಮಾಡ್ಬೋದು. ಏನಿಲ್ಲಿ ಕಾಣ್ತಾ ಇದೆ ಕೆಳಗಡೆ ಮನೆ ಪಕ್ಕದಲ್ಲಿ, ಇದು ಬಂದ್ಬಿಟ್ಟು ಅಡಿಕೆ ತೋಟ. ಅಡಿಕೆ ತೋಟ ಸ್ವಲ್ಪ ಅಷ್ಟು ಕಂಡೀಷನ್ ಆಗಿಲ್ಲ, ಕಾಫಿ ಚೆನ್ನಾಗಿದೆ. ಕಾಫಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಬ್ಯಾಗ್ ಕಾಫಿ ಆಗುತ್ತೆ. ಒಂದರಿಂದ ಎರಡು ಕ್ವಿಂಟಲ್ ಕಾಳು ಮೆಣಸು ಆಗ್ತದೆ. ಅಡಿಕೆ ಅಷ್ಟಾಗಿ ಏನು ಆಗೋದಿಲ್ಲ. ಒಂದು ಚಿಕ್ಕ ಪ್ಲಾಟು ಬೇಕು ಅಂತ ಹೇಳೋರು ಇದನ್ನು ಆಪ್ಟ್ ಮಾಡ್ಕೊಬೋದು. ಟಾರ್ ರೋಡ್ ಅಪ್ರೋಚ್ ಸಹ ಇದೆ, ನಾವು ಆವಾಗಲೇ ನೋಡಿದ್ದೀವಿ. ಸೊ ಒಳ್ಳೆ ವಾತಾವರಣದಲ್ಲಿ ಒಂದು ಮಲ್ನಾ ಅಪ್ಪಟ ಮಲೆನಾಡಿನ ಶೈಲಿ ಇರ್ತಕ್ಕಂಥ ಮನೆ. ಈ ಮನೆ ಜೊತೆಗೆ ಒಂದು ವಿಶೇಷ ಏನಂತಂದರೆ, ಇವರು ಮೂಲತಃ ಬ್ರಾಹ್ಮಣರಾಗಿದ್ದರಿಂದ ಸೊ ಇವರು ಮನೆಯಲ್ಲಿ ಒಂದು ವಿಗ್ರಹ ಇಟ್ಟು ಪೂಜೆ ಮಾಡ್ತಿರ್ತಾರೆ. ಬಟ್ ಈ ವಿಗ್ರಹ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ತಿಳಿದು ಬಂದ ನಂತರದಲ್ಲಿ ಈ ಜಮೀನಿನಲ್ಲೇ ಮನೆ ಮೇಲ್ಭಾಗದಲ್ಲಿ ಒಂದು ಚಿಕ್ಕದಾದಂತಹ ದೇವಸ್ಥಾನ ಮಾಡಿದ್ದಾರೆ. ಅದು ಗಣಪತಿ ದೇವಸ್ಥಾನ. ಆ ಗಣಪತಿ ವಿಗ್ರಹನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಒಂದು ಟೆಂಪಲ್ ಮಾಡಿದ್ದಾರೆ. ಅದನ್ನು ಅವರು ರೆಗ್ಯುಲರಾಗಿ ಪೂಜೆ ಮಾಡ್ತಾರೆ. ಇದನ್ನು ಪೂಜೆ ಮಾಡಿ ಮುಂದುವರ್ಸ್ಕೊಂಡು ಹೋಗುವಂಥವರೇ ಯಾರಾದರೂ ಬಂದರೆ ತುಂಬ ಅನುಕೂಲ. ಅಥವಾ ಬೇರೆ ಯಾರಾದರೂ ಬಂದುಬಿಟ್ಟು ಬೇರೆ ಅಪಾಯಿಂಟ್ ಮಾಡಿ ಅದಕ್ಕೊಂದು ಪೂಜೆ ಮಾಡ್ತಕ್ಕಂಥದ್ದು ತುಂಬಾ ಬಹಳ ಮುಖ್ಯ. ಸೊ ಈ ರೀತಿಯಾದ ಒಂದು ಪ್ರಾಪರ್ಟಿ ಇದೆ. ಹೆಚ್ಚಿನ ಮಾಹಿತಿ ಖಾಲಿ ಮಾಡಿ.